ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಯಿತು. ಮಹಾತ್ಮ ಗಾಂಧೀಜಿಯವರು ಹದಿನೈದನೇ ಇಸ್ವಿಯಿಂದ ಇಡೀ ದೇಶನೆಲ್ಲ ಸುತ್ತಿದ್ರು. ದೇಶ ಸುತ್ತಿದ ಮೇಲೆ ಆಮೇಲೆ ಕಾಂಗ್ರೆಸ್ಸಿನ ನೇತೃತ್ವವನ್ನು ವಹಿಸ್ಕೊಂಡ್ರು. ದೇಶ ಯಾಕೆ ಸುತ್ತಿದ್ರು ಅಂತಂದ್ರೆ, ಈ ದೇಶದ ಜನರನ್ನ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ದೇಶ ಸುತ್ತಿದ್ರು. ಸುತ್ತ ಆದ್ಮೇಲೆ ಸ್ವಾತಂತ್ರ್ಯ ಚಳವಳಿಯ ನೇತೃತ್ವವನ್ನು ವಹಿಸ್ಕೊಂಡ್ರು. ಮೊದಲು ದೇಶ ಗೊತ್ತಾಗಬೇಕು, ಸಮಾಜ ಗೊತ್ತಾಗಬೇಕು, ಜನರಿಗೆ ಗೊತ್ತಾಗಬೇಕು, ಆಮೇಲೆ ಸ್ವಾತಂತ್ರ್ಯ ಜನರಿಗೆ ಬೇಕು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ, ಅದಕ್ಕಿಂತ ಹಿಂದೆನೇ ಪ್ರಾರಂಭ ಆಗಿತ್ತು ಸ್ವಾತಂತ್ರ್ಯ ಚಳವಳಿ, ನವರೋಜಿಯವರ ಕಾಲದಿಂದ ಕೂಡ ಪ್ರಾರಂಭ ಆಗಿತ್ತು. ಗೋಪಾಲಕೃಷ್ಣ ಗೋಖಲೆಯವರು ಕಾಂಗ್ರೆಸ್ನ ಅಧ್ಯಕ್ಷರೇ ಆಗಿದ್ದಾಗ ಅವ್ರನ್ನ ಕರ್ಕ ಬಂದ ಮೇಲೆ ಮಹಾತ್ಮ ಗಾಂಧೀಜಿಯವರು ಆ ಚಳವಳಿಯ ನೇತೃತ್ವವನ್ನು ವಹಿಸಿದ್ರು. ಒಂದು ಭಾರತ ದೇಶ ಇದೆಯಲ್ಲ, ಒಂದು ದೊಡ್ಡ ದೇಶ, ಮತ್ತೆ ಪ್ರಜಾಪ್ರಭುತ್ವ ದೇಶ. ಜಗತ್ತಿನ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ಇರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡು ಅದಕ್ಕಿಂತ ಹಿಂದೆನೇ ಅಸಹಕಾರ ಚಳವಳಿ ಪ್ರಾರಂಭ ಆಗಿತ್ತು. ಭಾರತ ದೇಶದಲ್ಲಿ ಅಸಹಕಾರ ಚಳವಳಿ ಪ್ರಾರಂಭ ಆಗಿತ್ತು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟು ಪ್ರಾರಂಭ ಆಯಿತು. ಆಗಲೂ ಭಾಗವಹಿಸಲಿಲ್ಲ ಭಾರತೀಯ ಜನತಾ ಪಕ್ಷದವರು. ಆಗ್ಲಾರು ಭಾಗವಹಿಸಬೇಕಾಗಿತ್ತಲ್ಲ, ಅಷ್ಟೊತ್ತಿಗಾಲೇ ಆರ್ ಎಸ್ ಎಸ್ ಪ್ರಾರಂಭ ಆಗಿತ್ತು, ಭಾಗವಹಿಸಬೇಕಾಗಿತ್ತಲ್ಲ. ಹೆಡ್ಗೇವಾರ್ ಅವರು ಅಧ್ಯಕ್ಷರಾಗಿದ್ದರು. ಅವರು ಸಾವಿರದ ಒಂಬೈನೂರ ನಲವತ್ತರವರೆಗೂ ಅಧ್ಯಕ್ಷರಾಗಿದ್ದರು. ಭಾಗವಹಿಸ್ಬೋದಾಗಿತ್ತಲ್ಲ ಭಾರತೀಯ ಜನತಾ ಪಕ್ಷದವರು. ಅದರ ಬದಲು ಏನ್ ಮಾಡಿದ್ರು ಕೂಡ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಬಿಟ್ಟಿದ್ರು. ಈಗ ಅವರು ನಮಗೆ ರಾಷ್ಟ್ರಭಕ್ತಿಯನ್ನ ಹೇಳ್ಕೊಡ್ತಾ ಇದ್ದಾರೆ. ಆ ನಾನು.
ಡಕಾಯಿತರು ಅಂತ ಕರೆಯಲ್ಲ, ದೇಶಭಕ್ತರಂತೂ ಅಲ್ಲ, ದೇಶಭಕ್ತರಂತೂ ಅಲ್ಲ. ಈಗ ದೇಶಭಕ್ತರು ದೇಶಭಕ್ತಿ ಬಗ್ಗೆ ಬಹಳ ಉದ್ದುದ್ದ ಭಾಷಣ ಹೊಡಿತಾರೆ, ಉದ್ದುದ್ದ ಭಾಷಣ ಹೊಡಿತಾರೆ. ಅವರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಬ್ಬ ನಾಯಕನು ಕೂಡ ಭಾಗವಹಿಸಿರ್ಲಿಲ್ಲ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಅಥವಾ
ಮೇಡಮ್ ಮೇಡಮ್ ಸಿ ಎಂ ಮಾತಾಡ್ತವ್ರೆ, ಆಡಿಯೋ ಕ್ಯಾಪ್ಚರ್ ಆಗುತ್ತೆ.
ಮಹಾತ್ಮ ಗಾಂಧೀಜಿಯವರು ಮಾಡಿದಂಥ ಅನೇಕ ಚಳುವಳಿಗಳಿದ್ದಾವಲ್ಲ. ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಮಹಾತ್ಮ ಗಾಂಧೀಜಿನೇ ದ್ವೇಷಕ್ಕೆ ಶುರು ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರನ್ನು ಕೊಂದಾಕ್ದವ್ರು ಯಾರು? ಇವರ ವಂಶಸ್ಥರೇ ಆದಂತ ನಾಥುರಾಮ್ ಗೂಡ್ಸೆ, ನಾಥುರಾಮ್ ಗೂಡ್ಸೆ ಅವರನ್ನ ಇಲ್ಲಿವರೆಗೆ ಇವ್ರ ಆಫೀಸ್ನಲ್ಲಿ ಭಾರತದ ಧ್ವಜ ಇರಲಿಲ್ಲ, ಗೊತ್ತಾ ನಿಮಗೆ? ಇರಲಿಲ್ಲ, ಬಹಳ ದಿನಗಳವರೆಗೂ ಇರಲಿಲ್ಲ. ಆಮೇಲೆ ಈಗ ಹಾಕೊಂಡಿರ್ಬೇಕು ಅನ್ನೋ ಕಾಣಿಸುತ್ತೆ, ಈಗ ಹಾಕ್ಸ್ಕೊಂಡಿದ್ದಾರೆ. ಇವ್ರಿಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದು ಇಷ್ಟ ಇರಲಿಲ್ಲ. ಯಾಕಂತಂದ್ರೆ ನೆಹರೂರವರು ಈ ದೇಶದ ಮೊದಲನೇ ಪ್ರಧಾನಿ ಆದರು. ಇವತ್ತೇನಾದರೂ ಆಧುನಿಕ ಭಾರತದ ರೂವಾರಿ ಯಾರು ಇದ್ರೆ ಜವಾಹರ್ಲಾಲ್ ನೆಹರೂರವರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ತಾರೆ. ಆಧುನಿಕ ಭಾರತ ರೂವಾರಿ ಜವಾಹರ್ಲಾಲ್ ನೆಹರೂರವರು. Not B J P Wala, not Advani, not Vajpayee. ಅವ್ರು ಯಾರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು ಅಷ್ಟೇ. ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಅಂದಿನ ಜನಸಂಘ ಇತ್ತು ರಾಜಕೀಯ ಪಕ್ಷ ಬಿ ಜೆ ಪಿ ಅವರು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಬಿ ಜೆ ಪಿ ಭಾರತೀಯ ಜನತಾ ಪಕ್ಷ ಅಂತ ಆಯಿತು. ಅವು ಯಾವುದು ಕೂಡ ಆರ್ ಎಸ್ ಎಸ್ ಆಗಲಿ, ಜನಸಂಘ ಆಗಲಿ, ಅದು ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ನಂತರ ಜನಸಂಘ ಆದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ. ಅಲ್ಲಿವರೆಗೆ ರಾಜಕೀಯ ಪಕ್ಷ ಇರಲಿಲ್ಲ ಭಾರತೀಯ ಜನತಾ ಪಕ್ಷ ಅಂತ ಅನ್ನೋದು, ಅಥವಾ ಆರ್ ಎಸ್ ಎಸ್ ಅನ್ನತಕ್ಕಂಥ ಒಂದು ಸಂಘಟನೆ ಇತ್ತು, ಹಿಂದೂ ಮಹಾಸಭಾ ಇತ್ತು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ, ನಾವೆಲ್ಲರೂ ಕೂಡ ಕಾಂಗ್ರೆಸ್ನವರು ಅಂತಕ್ಕಂಥದ್ದೇ ಹೆಮ್ಮೆ ಪಡ್ತಕ್ಕಂಥ.
ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ಕಾಂಗ್ರೆಸ್ಸು. ಆಧುನಿಕ ಭಾರತದ ರೂವಾರಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದಂಥವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಸಾಮಾಜಿಕ ನ್ಯಾಯದ ರೂವಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಗರೀಬಿ ಹಠಾವೋ ಬರೀ ಸ್ಲೋಗನ್ ಅಲ್ಲ ಇದು, ನಿಜವಾಗಿ ಗರೀಬಿ ಹಠಾವೋ ಘೋಷಣೆ ಅಷ್ಟಕ್ಕೆ ಮಾ ಸೀಮಿತ ಆಗಿರಲಿಲ್ಲ. ಅದಕ್ಕೆ ಬೇಕಾದಂಥ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ಮಾಡಿದ್ರು. ಇಪ್ಪತ್ತು ಅಂಶದ ಕಾರ್ಯಕ್ರಮದ ರೂವಾರಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಇವತ್ತು ಆಹಾರದಲ್ಲಿ ಸ್ವಾವಲಂಬನೆ ಬಂದಿದ್ರೆ ಶ್ರೀಮತಿ ಇಂದಿರಾ ಗಾಂಧಿಯವರು, ಜಗಜೀವನ್ ರಾಮ್ ಅವರು ಕಾರಣ ಅಂತಕ್ಕಂಥದ್ದನ್ನು ಅರ್ಥ ಮಾಡಿಸ್ಬೇಕು. ಹಸಿರು ಕ್ರಾಂತಿ ಶ್ರೀಮತಿ ಇಂದಿರಾ ಗಾಂಧಿಯವರು, ಜಗಜೀವನ್ ರಾಮ್ ಅವರು ಕಾರಣ. ಆಮೇಲೆ ಇಪ್ಪತ್ತೊಂದನೇ ಶತಮಾನಕ್ಕೆ ತಂದವರು ರಾಜೀವ್ ಗಾಂಧಿಯವರು. ಮತ್ತೆ ಇವ್ರದ್ದೇನು ಕೊಡುಗೆ? ಭಾರತೀಯ ಜನತಾ ಪಕ್ಷದವರು ಇವ್ರದ್ದೇನೂ ಇಲ್ಲ.